ಅನೇಕರು ಕೆಲವರು ಇದ್ದಾರೆ, ಬರೀ ಹೋರಾಟಗಾರರು ಹೋರಾಟಗಾರರು ಅಂತ. ಆ ಹೋರಾಟಗಾರರಿಗೆ ವಾಸ್ತವಾಂಶ ಏನು ಅಂತ ತಿಳ್ಕೋಬೇಕು. ಆ ಹೋರಾಟಗಾರರಿಗೆ ಇನ್ನೊಂದೇನು ಅಂದ್ರೆ, ಮುಳಬಾಗಿಲು ಬಿಟ್ರೆ ಇನ್ಯಾವ್ದು ಜಾಗನೇ ಇದ್ದಂಗಿಲ್ಲ ಅವ್ರಿಗೆ. ಎಲ್ಲ ಕೋಲಾರ ಕೋಲಾರ ಜಿಲ್ಲೆ ಬಿಟ್ಬಿಟ್ಟು ಹೋರಾಟಗಾರರೆಲ್ಲ ಮುಳಬಾಗಿಲು ತಾಲೂಕು ಇಳಿದು ಬಿಟ್ಟಿದ್ದಾರೆ ಪಾಪ. ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಮೋಸ್ಟ್ಲಿ ಕೋಲಾರಲ್ಲಿ ಯಾರು ಜನರಿಗೆ ಸಿಗ್ತಾ ಇಲ್ಲ ಅವ್ರಿಗೆ ಹೋರಾಟ ಮಾಡಕ್ಕೆ. ಅದಕ್ಕೆ ಬರೀ ಮುಳಬಾಗ್ಲಲ್ಲೇ ಯಾವಾಗಲೂ ಹಸಿರು ಶಾಲ್ ಹಾಕೊಂಡು ಇಲ್ಲಿ ಹೋರಾಟ ಮಾಡೋದು. ಕೋಲಾರಲ್ಲಿ ಪಾಪ, ಕೋಲಾರ ಜಿಲ್ಲೆನಲ್ಲಿ ಮಾಡ್ಲಿ, ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಆದ್ರೆ ಬರೀ ಮುಳಬಾಗ್ಲು ಇಟ್ಕೊಂಡಿದಾರ, ಬಿಡಿ ಪಾಪ ಅವ್ರ ಇಷ್ಟ ಅದು. ಅನೇಕರು ಕೆಲವರು ಇದ್ದಾರೆ, ಬರೀ ಹೋರಾಟಗಾರರು ಹೋರಾಟಗಾರರು ಅಂತ. ಆ ಹೋರಾಟಗಾರರಿಗೆ ವಾಸ್ತವಾಂಶ ಏನು ಅಂತ ತಿಳ್ಕೋಬೇಕು. ಆ ಹೋರಾಟಗಾರರಿಗೆ ಇನ್ನೊಂದೇನು ಅಂದ್ರೆ, ಮುಳಬಾಗಿಲು ಬಿಟ್ರೆ ಇನ್ಯಾವ್ದು ಜಾಗನೇ ಇದ್ದಂಗಿಲ್ಲ ಅವ್ರಿಗೆ. ಎಲ್ಲ ಕೋಲಾರ ಕೋಲಾರ ಜಿಲ್ಲೆ ಬಿಟ್ಬಿಟ್ಟು ಹೋರಾಟಗಾರರೆಲ್ಲ ಮುಳಬಾಗಿಲು ತಾಲೂಕು ಇಳಿದು ಬಿಟ್ಟಿದ್ದಾರೆ ಪಾಪ. ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಮೋಸ್ಟ್ಲಿ ಕೋಲಾರಲ್ಲಿ ಯಾರು ಜನರಿಗೆ ಸಿಗ್ತಾ ಇಲ್ಲ ಅವ್ರಿಗೆ ಹೋರಾಟ ಮಾಡಕ್ಕೆ. ಅದಕ್ಕೆ ಬರೀ ಮುಳಬಾಗ್ಲಲ್ಲೇ ಯಾವಾಗಲೂ ಹಸಿರು ಶಾಲ್ ಹಾಕೊಂಡು ಇಲ್ಲಿ ಹೋರಾಟ ಮಾಡೋದು. ಕೋಲಾರಲ್ಲಿ ಪಾಪ, ಕೋಲಾರ ಜಿಲ್ಲೆನಲ್ಲಿ ಮಾಡ್ಲಿ, ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಆದ್ರೆ ಬರೀ ಮುಳಬಾಗ್ಲು ಇಟ್ಕೊಂಡಿದಾರ, ಬಿಡಿ ಪಾಪ ಅವ್ರ ಇಷ್ಟ ಅದು.